Audio Jungle. Audio Jungle.
ವಿದ್ಯುತ್ ಅವಘಡದಿಂದ ಸುಟ್ಟು ಕರಕಲಾದ ಮಹಾಂತೇಶ್ ಬೇಕರಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಬಸ್ ನಿಲ್ದಾಣದ ಸಮೀಪ ಇರುವಂತಹ ಬೇಕರಿ ಮಹಾಂತೇಶ್ ಬೇಕರಿ ರಾತ್ರಿ ವಿದ್ಯುತ್ ಅವಘಡದಿಂದ ಸುಟ್ಟು ಬೂದಿಯಾಗಿರುವಂತಹ ಘಟನೆ ನಡೆದಿದೆ. ಎಂದಿನಂತೆ ರಾತ್ರಿ ಕೆಲಸ ಮುಗಿಸಿ ಬೇಕರಿ ಬಂದ್ ಮಾಡಿಕೊಂಡು ಮನೆಗೆ ಹೋಗಿದ್ರು. ಆದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಬೇಕರಿಯಲ್ಲಿ ಹೊಗೆ ಕಾಣಿಸಿಕೊಂಡ ಕಾರಣ ಬೇಕರಿ ಮಾಲೀಕರಿಗೆ ಮಾಹಿತಿಯನ್ನ ಸ್ಥಳೀಯರು ನೀಡಿದ್ದಾರೆ. ಬೇಕರಿ ಮಾಲೀಕ ಚಂದ್ರಪ್ಪ ಈಶ್ವರಪ್ಪ ನಾವಿ ಬಂದು ನೋಡುವ ಹೊತ್ತಿಗಾಗಲೇ ಬೇಕರಿ ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗಿತ್ತು. ವಿದ್ಯುತ್ ಅವಘಡದಲ್ಲಿ ಸಂಪೂರ್ಣ ಆರ್ಥಿಕ ಹಾನಿಗೆ ಒಳಗಾದ ಬೇಕರಿ ಮಾಲೀಕರಿಗೆ ಸೂಕ್ತ ಪರಿಹಾರ ಒದಗಿಸಲು ಸಂಬಂಧಪಟ್ಟ ಇಲಾಖೆಗೆ Rashtra Kranti News ಚಾನೆಲ್ ಒತ್ತಾಯ ಮಾಡಲಾಗಿದೆ. ವರದಿ ಮರಿಯಜ್ಜ ಎಂಎಚ್ ಮುಂಡರಗಿ.
ಇದು ಬೆಳಗ್ಗೆ ನಾಲ್ಕು ಮುಕ್ಕಾಲಿಗೆ, ನಾನು ಐದು ಗಂಟೆಗೆ ಡೈಲಿ ಅಂಗಡಿ ತೆಗಿತೀವಿ ರೀ ನಾವು.
ಹ್ಞೂ ರೀ.
ನಾಲ್ಕು ಮುಕ್ಕಾಲಿಗೆ ನಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರು, ಹಿಂಗೆ ಹೋಗಿ ಬರಕತ್ತೈತೆ ಅಂತಂದು.
ಹ್ಞೂ.
ಆಗ ಬಂದು ತೆಗೆದ್ರಿ, ಅಲ್ಲೇ ಒಳಗೆ ಬೆಂಕಿ ಹತ್ತೇ ಬಿಟ್ಟೈತಿ.
ನಿಮ್ಮ ಮತ್ತು ಯಾರಾರ ನಿಮ್ಮ ಮೇಲೆ ಇದು ಐತೇನು ರೀ, ದ್ವೇಷ ಗೀಷ ಏನು ಯಾರಿಲ್ಲ?
ಏ ಹಂಗೆ ಯಾವುದು ಇಲ್ಲ ರೀ, ಯಾವುದು ಕರೆಂಟಿಂದ ಕರೆಂಟಿಂದ ಪ್ರಾಬ್ಲಮ್ ಆಗಿರ್ಬೋದು, ಒಳಗಾಗೈತಲ್ರಿ ಅದು ಕರೆಂಟಿಂದ ಪ್ರಾಬ್ಲಮ್.
ತಾನಾಗೆ ಒಳ ಪ್ರಾಬ್ಲಮ್. ಹೌದು ರೀ. ತಮ್ಮ ಹೆಸ್ರು ಏನು?
ನಮ್ಮ ಹೆಸರು ಚಂದ್ರಪ್ಪ ಈಶ್ವರಪ್ಪ ನಾವಿ.
ಆಲ್ಮೋಸ್ಟ್ ಎಷ್ಟು ಲಾಸ್ ಆಗೈತೆ?
ಆಲ್ಮೋಸ್ಟ್ ಎಲ್ಲ ಅಂದ್ರೆ ಒಂದೊಂದು ಇಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ತನಕ.
ಹೌದು. ಗೌರವ ನಿಮ್ದು?
ಹಾಂ, ನಮ್ಮದು ಪ್ರಾಪರ್ ಇಲ್ಲಿ ಸುಬ್ನಳ್ಳಿ ರೀ, ಶಿರಹಟ್ಟಿ ತಾಲೂಕು.
ಹ್ಞೂ.
ಮುಂಡವಾಡದಾಗಿದ್ವಿ.
ಹ್ಞೂ.
ಈಗ ಇಲ್ಲಿ ಬಂದು ಇಪ್ಪತ್ತೇಳು ಮೂವತ್ತು ವರ್ಷ ಆಗತ್ತೆ.